ಇದು ಐವತ್ತು ಕೆ ಜಿ ಬ್ಯಾಗ್ ಸರ್ ಇದು. ಹೆಚ್ಚು ಕಮ್ಮಿ ಇಲ್ಲ ಅಂದರೆ ಎಪ್ಪತ್ತು ಕೆ ಜಿ ಬರುತ್ತೆ. ನೋಡ್ಬೋದು ನೀವು, ಎಲ್ಲೂ ಫ್ರೀ ಇಲ್ಲ ಇದು ಬ್ಯಾಗ್, ಫುಲ್ಲು ಟೈಟ್ ಆಗಿದೆ. ಕೆಲವು ಡಿಗ್ರಿ ಹಾಲಿಲ್ಲ ಅಂತೇಳಿ ವಾಪಸ್ ಬಂದಿತ್ತು ನಮ್ದೆಲ್ಲ, ಈಗ ಪರವಾಗಿಲ್ಲ ಬರ್ತಾ ಇದೆ ಚೆನ್ನಾಗಿ. ನಿಮ್ಮ ಸೈಲೇಜ್ ಹಾಕಿದ್ಮೇಲೆ ನಮ್ಗೆ ಅನುಕೂಲ ಆಗಿದೆ ಅಂತೇಳಿ ಬರ್ತಾ ಇದೆ. ನಾವು ಒಂದು ಚೀಲ ಓಪನ್ ಮಾಡಿದ್ರೆ ಆರು ತಿಂಗಳವರೆಗೆ ಯೂಸ್ ಮಾಡ್ಬೋದು. ಏನು ಅಂತ ನಿಮಗೆ ಒನ್ ಅವರು ಎರಡು ಅವರು ಚೀಲ ಬಿಚ್ಚಿಟ್ರೆ ಏನು ತೊಂದರೆ ಇಲ್ಲ. ಇದು ಬಾರ್ಕೋಲ್ ಬೆಲ್ಲ ಅಂತೇಳಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಇದು ನಂದಿನಿದು ಮಿನರಲ್ ಮಿಕ್ಸರು. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಹಸುಗಳಿಗೆ ಭಾಳ ಟೇಸ್ಟ್ ಸಿಗುತ್ತೆ ತಿನ್ನೋದಕ್ಕೆ. ಉಪ್ಪು ಬಂದು ಫೈಬರ್ ಕಂಟೆಂಟ್ ಉಪ್ಪನ್ನು ನಾವು ಕ್ವಾಲಿಟಿ ಉಪ್ಪನ್ನೇ ಉಪಯೋಗಿಸ್ತೀವಿ. ಒಂದು ಟನ್ನಿಗೆ ಒಂದು ಹದಿನಾಲ್ಕರಿಂದ ಹದಿಮೂರು ಲೀಟರ್ ನೀರನ್ನ ಸಿಂಪರಣೆ ಮಾಡಿ ಪೈಪ್ ಮುಖಾಂತರ ಹೋಗೋದ್ರಿಂದ ಎಲ್ಲ ಮಿಕ್ಸ್ ಆಗುತ್ತೆ, ಫೈಬರ್ ಕಂಟೆಂಟ್ ಚೆನ್ನಾಗಿರುತ್ತೆ ಸರ್. ಇದು ಬಂದು ನಮ್ಮ ಶಿವಮೊಗ್ಗ ಹೋಗ್ತಾ ಇದೆ ಸರ್. ಇದು ಇದಕ್ಕೊಂದು ಮೂರು ಟನ್ನು ಲೋಡ್ ಆಗ್ತಾ ಇದೆ
ನಿಮ್ಮಲ್ಲಿ ರೆಗ್ಯುಲರ್ ಆಗಿ ಯಾವಾಗಲೂ ಸೈಜ್ ಸಿಗುತ್ತಾ?
ಸರ್. ರೆಗ್ಯುಲರ್ಗೆ ಯಾವಾಗಲೂ ಸಿಗುತ್ತೆ, ವರ್ಷ ಇಡೀ ನಾವು ಮೇವು ಕೊಡ್ತೀವಿ ಸರ್. ಸ್ಟೆಮ್ಮು ಚೆನ್ನಾಗಿರಬೇಕು, ಜೋಳನೂ ಚೆನ್ನಾಗಿರಬೇಕು. ನೋಡಿ, ಜೋಳ ಈ ಥರ ಇರಬೇಕು. ಈ ಥರ ಪ್ರೆಸ್ ಮಾಡಿದ್ರೆ ಹಾಲು ಬರಬೇಕು. ಈ ಥರ ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಹಸುಗಳಿಗೆ ಮೈನು ಚೆನ್ನಾಗಿ ಕಟ್ಟುತ್ತೆ. ಯಾಕೆಂದರೆ ಈ ಹಾಲಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈಗ ಒಂದು ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾ ಇರೋ ಹಸುಗೆ ಮಿನಿಮಮ್ ಒಂದು ಹದಿನೈದು ಕೆ ಜಿ ಮೇವರು ಬೇಕೇ ಬೇಕು ಸರ್. ಕಟಿಂಗ್ಗೆ ನಮ್ಮಲ್ಲಿ ಎರಡು ಥರ ವಿಧಾನ ಇದೆ, five M M thirteen M M. Sir ಇವತ್ತು ಯಾರು ಜನ ದಡ್ರಲ್ಲ ಸರ್, ಎಲ್ಲರೂ ಬುದ್ಧಿವಂತರೇನೆ. ಐಟಮ್ ನೋಡ್ತಾರೆ ಯಾವ ಥರ ಇದೆ, ಹೆಂಗಿದೆ, ಏನು ಅಂತೇಳಿ. ಈಗ ಜೋಳ ಇಲ್ಲದೆ ಇರೋದನ್ನ ಬರೀ ಕಡ್ಡಿನೇ ಹೊಡೆದು ಸೈಲೇಜ್ ಮಾಡ್ಕೊಳ್ಳೋದಿದೆ, ಸಿಗುತ್ತೆ, ಆರೂವರೆ ರೂಪಾಯಿಗೆ ಸಿಗುತ್ತೆ, ಐದೂವರೆ ರೂಪಾಯಿಗೂ ಸಿಗುತ್ತೆ. ಅದಲ್ಲ ಸರ್, ಈ ಥರ ಇರಬೇಕು ಜೋಳ. ನಮ್ಮದೇ ಆಗಲಿ ಇನ್ನೊಬ್ಬರದೇ ಆಗಲಿ ಐಟಮ್ನ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಐಟಮ್ ತಗೊಳ್ಳಿ ಅಂತೇಳಿ ಇಷ್ಟಪಡ್ತೀನಿ ಸರ್. ಬೆಂಗಳೂರಲ್ಲಿ ಜೀವನ ಮಾಡ್ತಿದ್ದೋ, ನೂರು ಪರ್ಸೆಂಟ್ ಸಂಪಾದನೆ ಮಾಡಿದ್ರೆ ಅಲ್ಲಿ ಅರವತ್ತು ಪರ್ಸೆಂಟ್ ಖರ್ಚಿತ್ತು, ನಲ್ವತ್ತು ಪರ್ಸೆಂಟ್ ಆದ ಲಾಭ ಇತ್ತು. ಇಲ್ಲಿ ನಾವೇನು ಅವತ್ತು ಆದಾಯ ಮಾಡ್ತೀವಿ ಅಲ್ಲಿ ಉಲ್ಟಾ ಇದೆ ಸರ್. ಈಗ ಈಗ ಅರವತ್ತು ಪರ್ಸೆಂಟು ಲಾಭ ಇದೆ, ನಲ್ವತ್ತು ಪರ್ಸೆಂಟ್ ಅಷ್ಟೇ ಖರ್ಚಿದೆ ಇಲ್ಲಿ.